ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ರಾಜ್ಯ ಸರ್ಕಾರ ವಸತಿ ಇಲಾಖೆಯಿಂದ ಸುಮಾರು ಒಂದು 42,345 ಮನೆಗಳು, ಫ್ಲ್ಯಾಟ್ಗಳು ಕೊಡೋಕ್ಕೆ ಏರ್ಪಡಿದೆ. ಫ್ರೆಂಡ್, ಇದು ಯಾವ ಥರ ಕೊಡ್ತಾರೆ, ಯಾವ ಜಾಗದಲ್ಲಿ ಕೊಡ್ತಾರೆ, ಮತ್ತು ಇದು ಎಲ್ಲಿ ಫಂಕ್ಷನ್ ನಡೆಯುತ್ತೆ, ಎಲ್ಲ ಸಂಪೂರ್ಣವಾಗಿ ವಿವರ ಕೊಡ್ತೀನಿ. ಇನ್ನು ನಮ್ಮ ಚಾನಲ್ ಏನೋ ಸಬ್ಸ್ಕ್ರೈಬ್ ಆಗಿದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಫ್ಲಾಟ್ ವಸತಿ ಯೋಜನೆ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ಕೊಂಡು ಬರ್ತಾ ಇದ್ದೀನಿ. ಫ್ರೆಂಡ್, ಬನ್ನಿ ಹಾಗಾದರೆ ಎಲ್ಲಿ ಯಾವ ಜಾಗದಲ್ಲಿ ಈ ಫ್ಲಾಟ್ಗಳು ಹಂಚಿಕೆ ಮಾಡ್ತಾರೆ ಅಂತ ನಿಮಗೆ ತಿಳಿಸ್ತೀನಿ. ಫ್ರೆಂಡ್, ನಿಮಗೆ ಏನಪ್ಪ ಅಂದರೆ ವಸತಿ ಸಚಿವರು ತಿಳಿಸ್ತಾ ಹಾಗೆ ಸುಮಾರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನು ಫ್ಲಾಟ್ ಮತ್ತು ಮನೆಗಳಿದಾವೆ, ಸುಮಾರು 42,345 ಫ್ಲಾಟ್ಗಳು ಜನವರಿ 24ರಂದು ನಾವು ಕೊಡ್ತೀವಿ ಅಂತ ಆ ವಸತಿ ಸಚಿವ ಜಮೀರ್ ಅಹ್ಮದ್ ಅವರು ಸಂಪೂರ್ಣವಾಗಿ ತಿಳಿಸಿದ್ದಾರೆ. ಫ್ರೆಂಡ್, ಇವು ತಿಳಿಸ್ತಿರೋ ಪ್ರಕಾರ ನಮ್ಮ ಕರ್ನಾಟಕದಲ್ಲಿ ಸುಮಾರು ಕೊಳಗೇರಿ ಅಭಿವೃದ್ಧಿ ಕಡೆಯಿಂದ ಏನು ನಿರ್ಮಾಣ ಆಗ್ತಾ ಇದ್ದಾವೆ, ಸುಮಾರು 42,000 ಮನೆಗಳು ನಾವು 345 ಮನೆಗಳು ನಾವು ಕೊಡ್ತಾ ಇದ್ದೀವಿ. ನಮ್ಮ ಸರ್ಕಾರ ಇದುವರೆಗೂ ಬಂದಾಗಲಿಂದ ಸುಮಾರು ಅಲ್ಲೇ ಒಂದು 36,785 ಮೊದಲನೇ ಹಂತದಲ್ಲಿ ನಾವು ಫ್ಲಾಟ್ಗಳು ಕೊಟ್ಟಿದ್ದೀವಿ ಅಂತ ತಿಳಿಸ್ತಾಯಿದ್ರು. ಮೊದಲ ಹಂತದಲ್ಲಿ ನಾನು ವಿಡಿಯೋ ಹಿಡಿದೆ, ಬೆಂಗಳೂರಿನಲ್ಲಿ ಕೆ.ಆರ್. ಪುರಂ ಹತ್ರ ಇದು 36,000 ಉದ್ಘಾಟನೆ ಮಾಡಿದರು, ಇವೆಂಟ್ ಇಟ್ಕೊಂಡಿದ್ರು. ಅಲ್ಲಿ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ಕೊಳಗೇರಿ ಅಭಿವೃದ್ಧಿ ಫ್ಲಾಟ್ಗಳು ಮೊದಲನೇ ಇವೆಂಟ್ ನಡೆದ ಬೆಂಗಳೂರು ಕೆ.ಆರ್. ನಾರಾಯಣಪುರ ಹತ್ರ ನಡೆದಂಥ ಜಾಗದಲ್ಲಿ ಇದು ಇವೆಂಟ್ ನಡೆದಂಥ ಜಾಗ ಇದು. ಈಗ ಎರಡನೇ ಹಂತದಲ್ಲಿ ನಡೆಸ್ತಾ ಇದ್ದಾರೆ. ಅದು ಹುಬ್ಳಿ ಮಂಟೂರು ಅಂತ ರಸ್ತೆಯಲ್ಲಿ ಬರುವಂತಹ ಒಂದು ಜಾಗ. ಹುಬ್ಳಿ ಹತ್ರ ಮಂಟೂರು ರಸ್ತೆ ಹತ್ರ ಬರುವಂತಹ ಸುಮಾರು ಒಂದು 42,345 ಮನೆಗಳು ನಾವು ಹಂಚಿಕೆ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇದು G+3 ಹಂತದಲ್ಲಿ ನಿರ್ಮಾಣ ಆಗ್ತಿರುವಂತಹ ಫ್ಲಾಟ್ಗಳು. ಈ G+3, 2 ಮತ್ತು 3 ಇರ್ತಾವಲ್ಲ, ಆ ಥರ ನಿರ್ಮಾಣ ಆಗ್ತಿರುವಂಥ ಫ್ಲಾಟ್ಗಳು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ವಿಡಿಯೋದಲ್ಲಿ. ನಾವೇ ಆ ಥರ ಸುಮಾರು ಒಂದು 42,345 ಫ್ಲ್ಯಾಟ್ಗಳು ನಾವು ಕೊಡ್ತೀವಿ ಬಡವ್ರಿಗೆ. ಕೊಳಗೇರಿ ಅಭಿವೃದ್ಧಿ ಮಂಡಳಿ ಕಡೆಯಿಂದ ಇದು ಕೊಡ್ತಾ ಇದ್ದೀವಿ ಅಂತ ತಿಳಿಸ್ತಾ ಇದ್ದಾರೆ. ತುಂಬ ಬಡವರು ಇವರು. ಸುಮಾರು 1 BHK ಫ್ಲ್ಯಾಟ್ಗೆ ಇದು 7.5 ಲಕ್ಷ ಅಮೌಂಟ್ ಆಗುತ್ತೆ. ಬಡವರು ಕೊಡೋಕ್ಕಾಗಲ್ಲ. ಸಾಕಷ್ಟು ಜನ ಇಲ್ಲಿ ಗುಡ್ಲು ಹಾಕೊಂಡಿದ್ದರು. ಅಂಥವ್ರು ಎಲ್ಲ ಖಾಲಿ ಮಾಡಿಸಿ ಕಟ್ಟಿಸಿರುವಂಥ ಜಾಗಗಳಲ್ಲಿ 7.5 ಲಕ್ಷ ಫ್ಲ್ಯಾಟು ಮಾಡಿದರು. ಹಾಗಾಗಿ ಬಡವರು ಕಟ್ಟೋಕ್ಕಾಗದಿಲ್ಲ. ಅದನ್ನು ಗಮನದಲ್ಲಿ ಇಟ್ಕೊಂಡು ನಾನು ಮುಖ್ಯಮಂತ್ರಿ ಹತ್ರ ಮಾತನಾಡಿ, ಅವ್ರ ಹತ್ರ ಕಟ್ಟೋಕ್ಕಾಗಲ್ಲ, ಬಡವರು ಎಲ್ಲಿ ಕೊಡ್ತಾರೆ 7.5 ಲಕ್ಷ ರೂಪಾಯಿ ಅಂತ ಹೇಳಿದಾಗ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಿಂದ 2.5 ಲಕ್ಷ ಬರುತ್ತೆ. ನಂತರ 3 ಲಕ್ಷ ರೂಪಾಯಿ CSR ಸಿಗುತ್ತೆ. ಹೀಗಾಗಿ ಸರ್ಕಾರದಿಂದ ಏನೋ ಸಹಾಯ ಮಾಡಿ ಅನ್ನೋಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು 4 ಲಕ್ಷ ರೂಪಾಯಿ ಒಂದು ಮನೆಗೆ ಕೊಡ್ತೀವಿ ಅಂತ ತಿಳಿಸಿದ್ರಂತೆ. ಅಂದರೆ 7 ಲಕ್ಷದ ಮನೆ ಸರ್ಕಾರದಿಂದ ಒಂದು 2.5 ಲಕ್ಷ ಹೋದರೆ, ಪ್ಲಸ್ ಇವರು 4 ಲಕ್ಷ, ಸೇಮು ಇಲ್ಲಿ 6.5 ಲಕ್ಷ ರೂಪಾಯಿ ಆಯಿತು. ಇನ್ನು 1 ಲಕ್ಷ ರೂಪಾಯಿ ಮಾತ್ರ ಕೊಳಗೇರಿ ಅಭಿವೃದ್ಧಿ ಮಂಡಳಿಯವ್ರು ಕಟ್ಟಿಬಿಟ್ರೆ ನಿಮಗೆ ಫ್ಲ್ಯಾಟ್ ಕೊಡ್ತೀವಿ ಅಂತ ತಿಳಿಸಿದ್ರಂತೆ. ಈಗ ಈಗ ಅದೇ ಥರನೂ ಹೋದ ಸರಿನೂ ಹಂಗೆ ಆಗಿತ್ತು. ಫಸ್ಟ್ ಈವೆಂಟಲ್ಲಿ ನಡೆದಾಗಲೂ ಅಷ್ಟೇ, ಕೇವಲ 1 ಲಕ್ಷಕ್ಕೆ ನಾವು ಉಚಿತವಾಗಿ ಮನೆ ಕೊಡ್ತೀವಿ ಅಂತ ಇಲ್ಲಿ ಕ್ಲಿಯರಾಗಿ ತಿಳಿಸಿದ್ದಾರೆ. ಇದು ಹೋದ ವರ್ಷ ಏನು ನಡೆದಿರುವಂತಹ ಫಂಕ್ಷನಲ್ಲೂ ಸಹ ಇದು ಅದೇ ರೇಟಲ್ಲಿತ್ತು. ಈಗ ಇವರಿಗೆ ಈ ಫ್ಲ್ಯಾಟ್ ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಇದು ಕೇವಲ 1 ಲಕ್ಷ ರೂಪಾಯಿ ಕೊಟ್ಟರೆ ಸ್ಲಮ್ ನಿವಾಸಿಗಳಿಗೆ ಸಿಗುವಂತಹ 1BHK flat. Friend, ಇಲ್ಲಿ ಏನಪ್ಪ ಅಂದರೆ ವ್ಯತ್ಯಾಸ, ಇಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮ 1BHK flat ಕಟ್ತಾ ಇದ್ದಾರಲ್ಲ, ಸೇಮ್ ಟು ಸೇಮ್ ಇರುತ್ತೆ. ಆದರೆ ರೂಮ್ಸ್ ಎಲ್ಲ ಚಿಕ್ಕವು ಇರುತ್ತೆ, ಜಾಸ್ತಿ ಸ್ಕ್ವೇರ್ ಫೀಟ್ ಇರೋಲ್ಲ, ರೂಮೆಲ್ಲ ಸಣ್ಣದಾಗಿರುತ್ತೆ. ಇಲ್ಲಿ ಒಂದು ಬ್ಲಾಕಿಗೆ ಈ ಕಡೆ ಒಂದು ಎರಡು ಮನೆ, ಆ ಕಡೆ ಒಂದು ಎರಡು ಮನೆ, ಅಂದರೆ ಎದುರು ಬದ್ರ ಜಾಸ್ತಿ ಇಲ್ಲ, ದೂರ ದೂರ ಚೆನ್ನಾಗಿದೆ ಇಲ್ಲಿ. ಮತ್ತು ಬಟ್ಟೆ ಒಣಗಾಕೋಕ್ಕೆ ಕಾರ್ಪೆಟ್ಟು ಸಹ ಇದೆ. ಬಟ್ಟೆ ಒಣಗಾಕ್ತಾರಲ್ಲ, ಅಲ್ಲಿ ಕಾರ್ಪೆಟ್ಟು ಸಹ ಇದ್ದಾವೆ. ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಆದರೆ ರೂಮ್ಸ್ ಅಷ್ಟು ನಮ್ಮ 1BHK ಫ್ಲ್ಯಾಟಲ್ಲಿ ಏನಿದೆ ಅಷ್ಟು ಫೆಸಿಲಿಟಿ ಇಲ್ಲ. ಬಟ್ ಇಲ್ಲಿ ಎಲ್ಲ ಸೌಕರ್ಯ ಇದೆ. ಇಂಡಿಯನ್ ಟಾಯ್ಲೆಟ್ ಇದ್ದಾವೆ, ಮತ್ತು ನಲ್ಲಿ ಇದು ಒಟ್ಟಿನಲ್ಲಿ ಎಲ್ಲ ಒಂದು ಸ್ವಲ್ಪ ರೂಮ್ ಒಂದು ಸ್ವಲ್ಪ ಕಮ್ಮಿನೇ ಇದ್ದಾವೆ. ಆದರೂ 1 ಲಕ್ಷ ರೂಪಾಯಿಗೆ ಇವು ಸಿಗ್ತಿರೋದು, ಇದು ನಿಜವಾಗ್ಲೂ ಸರ್ಕಾರ ಕೊಡ್ತಿರೋದೊಂದು ಉತ್ತಮವಾದ ಕೆಲಸನೇ ಅಂತಲೇ ಹೇಳ್ಬೋದು. ಯಾಕೆಂದರೆ 1 ಲಕ್ಷಕ್ಕೆ ಈ ಫ್ಲ್ಯಾಟ್ ಸಿಗೋದು ಬೆಂಗಳೂರು ಸುಮಾರು ಕಡೆ ಕಟ್ಟಿದ್ದಾರೆ. ಇದರಲ್ಲಿ 1BHK ಫ್ಲಾಟ್ಗಳು, ಅದನ್ನೇ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇರೋದು. ಫ್ರೆಂಡ್, ಈಗ ಸದ್ಯಕ್ಕೆ ಈಗ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಏನು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲೆಲ್ಲಿ ಕೊಳಗೇರಿ ಅಭಿವೃದ್ಧಿ ಮಂಡಲವು ಇದ್ದಾವೋ ಅವೆಲ್ಲ ಸುಮಾರು ಈಗ 42,345 ಫ್ಲಾಟ್ಗಳು ಅಂತ ಇದ್ದಾರೆ. ಟೋಟಲಾಗಿ ಇದು 1,80,000 ಚಿಲ್ಲರೆ ಮನೆಗಳು ಇಲ್ಲಿ ಕೊಳಗೇರಿ ಅಭಿವೃದ್ಧಿಯಲ್ಲಿ ನಿರ್ಮಾಣ ಆಗ್ತಾ ಇರುವಂತೆ. ಇದು 1BHK ಫ್ಲಾಟ್ಗಳು ನಮ್ಮ ಕರ್ನಾಟಕ, ಬೆಂಗಳೂರು ಸೇರಿ, ಬೆಂಗಳೂರಲ್ಲೂ ಸಹ ಇದೆ. ಬೆಂಗಳೂರು ಸೇರಿ ಎಲ್ಲ ಕಡೆಯೂ ಟೋಟಲ್ ಇದು 1,80,000 ಕೊಳಗೇರಿ ಅಭಿವೃದ್ಧಿ ಮಂಡಳಿ ಮನೆಗಳು ನಿರ್ಮಾಣ ಆಗ್ತಾ ಇದ್ದಾವಂತೆ. ಫ್ರೆಂಡ್, ಈಗ ಸದ್ಯಕ್ಕೆ ಮೊದಲನೇ ಹಂತದಲ್ಲಿ 36,000 ಮನೆಗಳು ನಾವು ಕೊಟ್ಟಿದ್ವಿ. ಎರಡನೇ ಹಂತದಲ್ಲಿ 42,345 ಮನೆಗಳು ನಾವು ಕೊಟ್ಟಿದ್ವಿ. ಮೂರನೇ ಹಂತದಲ್ಲಿ ನಾವು ಮತ್ತೆ 30,000 ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಅವರು ಏಪ್ರಿಲು ಮೇ ಅಂತಾರೆ, ಅದು ಮುಂದಕ್ಕೆ ಹೋಗ್ಬೋದು, ಅದು ಆ ಡೇಟಲ್ಲೇ ಕೊಡ್ಬೋದು. ಒಟ್ಟಿನಲ್ಲಿ ಮೂರನೇ ಹಂತದಲ್ಲೂ ಸಹ ನಾವು 30,000 ಮನೆಗಳು ನಾವು ಕೊಡ್ತೀವಿ ಅಂತ ತಿಳಿಸ್ತಾರೆ. ಬಡವರು ಇಲ್ಲಿ ಕಟ್ಟೋಕ್ಕಾಗಲ್ಲ.
ನಮ್ಮ ಸರ್ಕಾರ ಬಡವರ ಕಾಳಜಿ ಇರೋಕ್ಕೆ ನಾವು ಕೇವಲ 1 ಲಕ್ಷಕ್ಕೆ ಮನೆ ಕೊಡ್ತಾ ಇದ್ದೀವಿ. 7 ಲಕ್ಷ ಇರೋದು ಮನೆಗಳು ಸರ್ಕಾರದಿಂದ ಎಲ್ಲ ಕೊಟ್ಟು ನಾವು ಕೇವಲ 1 ಲಕ್ಷ ಕಟ್ಟಿದ್ರೆ ಸಾಕು, ನಾವು ಮನೆ ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಇದು ಬ್ಯಾಂಕ್ ಲೋನು ಏನು ಇರೋದು, 1 ಲಕ್ಷಕ್ಕೂ ಬ್ಯಾಂಕ್ ಲೋನ್ ಇರಬೇಕು ಅನಿಸಿದೆ. ಬಟ್ ಇಲ್ಲಿ ಆ ವಿಷಯ ಏನೂ ತಿಳಿಸಿಲ್ಲ ಅಂತಲೇ ಹೇಳ್ಬೋದು. ಫ್ರೆಂಡ್, ಈಗ ನಿಮಗೆ ಕರ್ನಾಟಕ ನಿಜಲೂ 1 ಲಕ್ಷ ರೂಪಾಯಿಗೆ ಇದು ಫ್ಲ್ಯಾಟ್ ಕೊಡ್ತಿರುವಂಥ ಒಂದು ಉಚಿತ ಮನೆ ಯೋಜನೆ ಅಂತ ಇದು ಹೇಳ್ತಾರೆ. ಕೊಳಗೇರಿ ಅಭಿವೃದ್ಧಿ ಮಂಡಳಿ ಮಾತ್ರ ಇದು ಫಲಾನುಭವಿಗಳಿಗೆ ಅನ್ವಯಿಸುತ್ತೆ, ಇನ್ನು ಬೇರೆ ಯಾವಕ್ಕೂ ಇದು ಅನ್ವಯಿಸಲ್ಲ. ಇಷ್ಟು ನಿಮಗೆ ವಿಷಯ ತಿಳಿಸ್ತಾ ಇದ್ದೀನಿ. 1BHK flat Rajiv Gandhi ವಸತಿ ನಿಗಮದ್ದು ಅದು ಯಾವ ಡೇಟಲ್ಲಿ ಕೊಡ್ತಾರೆ ಅಂತ ಗೊತ್ತಿಲ್ಲ. ಅದು ಡೇಟು ಕಂಡಾಗ ಖಂಡಿತವಾಗಿ ಕೊಡ್ತೀನಿ. ಈಗ ಜನವರಿ 24ನೇ ತಾರೀಕು ಇದು ನಡೆಯುವಂಥ ಒಂದು ಇವೆಂಟ್. ಅದರಲ್ಲಿ ಏನು ಹುಬ್ಳಿ ಹತ್ರ ಸುಮಾರು ಒಂದು 3 ತಿಂಗಳ ಹಿಂದೆಯೇ ಇದು ಫಂಕ್ಷನ್ ನಡಿಬೇಕಾಯಿತು, ಅದು ಕ್ಯಾನ್ಸಲ್ ಆಯಿತು. ನನ್ನ ಕಾರಣದಿಂದ ಕ್ಯಾನ್ಸಲ್ ಆಗಿ ನೆಕ್ಸ್ಟ್ ತಿಂಗಳು ಅಂತ ಫಾಲೋ ಅಪ್ ಮಾಡಿದ್ರು ಏಪ್ರಿಲ್ ತಿಂಗಳಲ್ಲಿ, ಅದು ಆಗಲಿಲ್ಲ. ಆಮೇಲೆ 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 ಹಂಗೆ ಜಂಪಾಗಿ ಈಗ ಸದ್ಯಕ್ಕೆ ಅದು ರೆಡಿ ಇದೆ ಅಂತಲೇ ಹೇಳ್ಬೋದು. ಇದು ಇವೆಂಟು ನಡೆದಾಗ ಈಗ ಏನು ಕೆ ಆರ್ ಪುರಮದ ಹೆಸರು ನಡೆದಾಗ ಸುಮಾರು ಅಲ್ಲೂ ವರ್ಕ್ ಒಳಗಡೆ ಕೆಲಸ ಇತ್ತು. ಅಲ್ಲಿ ಇನ್ನೂ ಸುಮಾರು ಕೆಲಸಗಳಿತ್ತು, ಅದಕ್ಕೆ ಇವೆಂಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಫ್ರೆಂಡ್, ನಿಮಗೆ ಈಗ ತಿಳಿಸೋದು ಏನಪ್ಪ ಅಂತಂದರೆ, ಈಗ ಸದ್ಯದಲ್ಲಿ ಏನು ನಡೆಯುವಂಥ ಹುಬ್ಳಿಯಲ್ಲಿ ಮಂಟೂರು ರಸ್ತೆಯಲ್ಲಿ ನಡೆಯುವಂಥ ಸುಮಾರು ಮಲ್ಲಿಕಾರ್ಜುನ ಖರ್ಗೆ, ಕಾಂಗ್ರೆಸ್ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾರು, ಮತ್ತು DK Shivakumar ಸಾರು, ಮತ್ತು ಸಚಿವರು, ಮತ್ತು ಅಲ್ಲಿನ MLA ಕ್ಷೇತ್ರದವರು ಎಲ್ಲರೂ ಸಹ ಈ ಇವೆಂಟಿಗೆ ಬರ್ತಾರೆ, ಭಾಗವಹಿಸ್ತಾರೆ. ಮತ್ತು ಇಲ್ಲಿ ಜನನೂ ಸಹ ಸಾಕಷ್ಟು ಜನ ಬರೋ ಸಾಧ್ಯತೆ ಇದೆ. ಸುಮಾರು 1 ಲಕ್ಷ ಸೇರುವ ಮುನ್ಸೂಚನೆ ಇದೆಯಂತೆ ಆ ಜಾಗದಲ್ಲಿ, ಹುಬ್ಳಿಯಲ್ಲಿ ನಡೆಯುವಂತಹ ಜಾಗದಲ್ಲಿ 1 ಲಕ್ಷ ಸೇರುವಂತಹ ಒಂದು ಜನ ಸೇರುವಂಥ ಇರುತ್ತೆ 20ನೇ ತಾರೀಕು ಅಂತ ತಿಳಿಸ್ತಾ ಇದ್ದಾರೆ, ಜನವರಿ 24 ತಾರೀಕು. ಫ್ರೆಂಡ್, ಹತ್ರ ಇದ್ದರೆ ಹೋಗಿ ವಿಡಿಯೋ ಹಿಡಿಬೋದಿತ್ತು. ಈ ಹುಬ್ಳಿ ಅಲ್ಲಿ ದೂರ ಆಗಿದೆ ಫ್ರೆಂಡ್, ಹಾಗಾಗಿ ಆಗಲ್ಲ. ಸದ್ಯಕ್ಕೆ ಈಗ ನಿಮಗೆ ಇಷ್ಟು ವಿಷಯ ನಾನು ತಿಳಿಸ್ತಾ ಇದ್ದೀನಿ. ಒಂದು ವಸತಿ ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ 1BHK flat G+3 ಹಂತದಲ್ಲಿ ನಿರ್ಮಾಣ ಆಗ್ತಿರುವಂತಹ ಫ್ಲ್ಯಾಟ್ಗಳು ಈಗ ಸರ್ಕಾರ ಕೊಡೋಕ್ಕೆ ತೀರ್ಮಾನ ಮಾಡಿದೆ. ಅವರಿಗೆ ಹಕ್ಕುಪತ್ರ ಕೊಡ್ತಾರಂತೆ. ಏನು ಅವತ್ತು ಫಂಕ್ಷನಲ್ಲಿ ಹಕ್ಕುಪತ್ರ ವಿತರಣೆ ಅಂತ ತಿಳಿಸ್ತಾ ಇದ್ದಾರೆ. ಈಗ ಇಲ್ಲೂ ಸಹ ಕೊಟ್ಟರು ಹಕ್ಕುಪತ್ರ ಕೊಟ್ಟರು ಅಲ್ಲಿ. ಫ್ರೆಂಡ್, ಇಷ್ಟು ನಿಮಗೆ ವಿಷಯ ತಿಳಿಸ್ತೀನಿ. ಇನ್ನು ನಮ್ಮ ರಾಜೀವ್ ಗಾಂಧಿ ವಸತಿ ನಿಗಮದ 1BHK ಫ್ಲ್ಯಾಟ್ಗಳು ಯಾವ ಡೇಟಲ್ಲಿ ಕೊಡ್ತಾರೆ ಅಂತ ಇನ್ನೂ ಕನ್ಫರ್ಮ್ ಇಲ್ಲ. ಖಂಡಿತ ಅದ್ರ ಬಗ್ಗೆ ನಾನು ತಿಳಿಸ್ತೀನಿ ಅಂತಲೇ ಹೇಳ್ಬೋದು. ಇಲ್ಲೂ ಒಬ್ಬ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. 1 ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ಸರ್ಕಾರ ನಮ್ಗೆ ಇನ್ನೂ ಫ್ಲ್ಯಾಟ್ಗಳು ಕೊಟ್ಟಿಲ್ಲ ಸುಮಾರು ಕಡೆ ಕೆಲಸಗಳೆಲ್ಲ ನಿಂತಿದ್ದಾವೆ. ಅವೆಲ್ಲ ರೆಡಿ ಮಾಡಿಸಿ ಆದಷ್ಟು ಬೇಗ ಕೊಡಿ ಅಂತಲೂ ಸಹ ಫಲಾನುಭವಿಗಳು ಇಲ್ಲಿ ವಸತಿ ಸಚಿವ ಜಮೀರ್ ಅಹ್ಮದ್ ಆಗಿರ್ಬೋದು, ರಾಜೀವ್ ಗಾಂಧಿ ವಸತಿ ನಿಗಮದಾಗಿರ್ಬೋದು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೂ ರಿಯಾಕ್ಷನ್ ಕೊಟ್ಟಿಲ್ಲ ಯಾರೋ. ವಸತಿ ಸಚಿವರಾಗಿರ್ಬೋದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆಗಿರ್ಬೋದು, ಇಲ್ಲಿ ಯಾರೂ ರಿಯಾಕ್ಷನ್ ಕೊಟ್ಟಿಲ್ಲ. ಫಲಾನುಭವಿಗಳು ಹೇಳ್ತಾರೆ ಅಷ್ಟೇ. ಮಾಧ್ಯಮದವರು ತೋರಿಸ್ತಾ ಇದ್ದಾರೆ, ನಾವು ಸಹ ತೋರಿಸ್ತಾ ಇದ್ದೀವಿ. ಮಾಧ್ಯಮದವರು, ಟಿವಿಯವರು ಎಲ್ಲ ಪ್ರತಿಯೊಬ್ಬರು ತೋರಿಸ್ತಾ ಇದ್ದಾರೆ. ಆದರೆ ಅದ್ರ ಬಗ್ಗೆ ಇನ್ನೂ ಯಾವುದೇ ಕಾಳಜಿ ಇನ್ನೂ ವಹಿಸಿಲ್ಲ. ನೋಡಬೇಕು ಯಾವ್ಯಾವ ಜಾಗದಲ್ಲಿ ಎಲ್ಲೆಲ್ಲಿ ರೆಡಿ ಮಾಡಿ ಕೊಡ್ತಾರೆ ಅಂತ. ಸದ್ಯದಲ್ಲೇ 1 ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ 19,000 ಮನೆಗಳು ಇಲ್ಲಿ ರೆಡಿ ಇದ್ದಾವೆ ಅಂತ ರಾಜೀವ್ ಗಾಂಧಿ ವಸತಿ ನಿಗಮ ಅಧ್ಯಕ್ಷರು ಹೇಳಿದ್ದಾರೆ. ಯಾವ ಡೇಟಲ್ಲಿ ಕೊಡ್ತಾರೆ ಅಂತ ನೋಡೋಕೆ. ಇತ್ತ ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ ಈಗ ಸದ್ಯಕ್ಕೆ 1BHK flat ಕೊಡೋಕ್ಕೆ ಸಿದ್ಧವಾಗಿದೆ ಅಂತಲೇ ನಾನು ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಜನವರಿ 24ನೇ ತಾರೀಕು ಹುಬ್ಬಳ್ಳಿ ಮಂಟೂರು ರಸ್ತೆಯಲ್ಲಿ ಹಲವಾರು ರಾಜಕಾರಣಿಗಳು ಸೇರುವಂತಹ ಜಾಗ, ಸುಮಾರು 1 ಲಕ್ಷ ಜನ ಸೇರುವಂತಹ ತಿಳಿಸ್ತಾ ಇದ್ದಾರೆ ಮಾಹಿತಿ ಸರ್ಕಾರ. ಇದ್ರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೂಡ ಬರ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಶೇರ್ ಮಾಡಿ ಫ್ರೆಂಡ್. ನಮಸ್ಕಾರ.